ಒಂದು ವಾರದಲ್ಲಿ ನಮ್ಮ ರಾಜ್ಯದ ಮೂರು ಪಕ್ಷದ ನಾಯಕರು ಕೊಟ್ಟಂತಹ ಹೇಳಿಕೆಗಳು, ಅವರು ತೆಗೆದುಕೊಂಡಂತಹ ತೀರ್ಮಾನಗಳ ಹಿಂದಿರುವ ಕಂಪ್ಲೀಟ್ ಇನ್ಸೈಡ್ ಸ್ಟೋರಿ ಕೊಡುವಂತಹ ವಿಶೇಷ ಕಾರ್ಯಕ್ರಮವೇ ಆಫ್ the record. ನಾನು ಮಾರುತಿ ಪಾವಗಡ. ಮಳೆಗಾಲದ ಅಧಿವೇಶನ ಮುಕ್ತಾಯ ಆಗಿದೆ. ಒಂದು ಕಡೆ ವಿಪಕ್ಷಗಳು ಸರ್ಕಾರವನ್ನು ಹಲವು ಪ್ರಶ್ನೆಗಳನ್ನು ಇಟ್ಟು ಉತ್ತರ ಪಡೆಯುವಂಥ ಒಂದು ಪ್ರಯತ್ನವನ್ನು ಮಾಡಿದ್ವು. ಈ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಳೆದ ನಲವತ್ತು ವರ್ಷಗಳಲ್ಲಿ ಯಾವತ್ತೂ ಕೂಡ ರಾಜಕೀಯವಾಗಿ ಸೈಲೆಂಟ್ ಆಗಿರಲಿಲ್ಲ. ಈ ಬಾರಿ ಅಧಿವೇಶನದಲ್ಲಿ ಭಾಳಷ್ಟು ಸೈಲೆಂಟ್ ಆಗಿದ್ದರು. ಕೊನೆಯ ಒಂದು ದಿನ ಬಿಟ್ಟರೆ ಉಳಿದ ಒಂಬತ್ತು ದಿನಗಳು ಕೂಡ ಎಂಟು ದಿನ ಎಂಟು ದಿನ ಭಾಳಷ್ಟು ಸೈಲೆಂಟ್ ಆಗಿದ್ದರು. ಇದು ಕಾಂಗ್ರೆಸ್ ಪಕ್ಷದ ಆಡಳಿತ ಪಕ್ಷದ ಮೊಗಸಾಲೆಯಲ್ಲೂ ಚರ್ಚೆ ಆಯಿತು, ವಿರೋಧ ಪಕ್ಷದ ಮೊಗಸಾಲೆಯಲ್ಲೂ ಕೂಡ ಚರ್ಚೆ ಆಯಿತು. ಅದೇ ರೀತಿ ಈಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಚರ್ಚೆ ಆಗ್ತಿದೆ. ಈ ನಡುವೆ ನವೆಂಬರ್ ಕ್ರಾಂತಿ ನಡೆಯೋದು ಪಕ್ಕಾ ಆಗಿದೆಯಾ ಅನ್ನುವಂಥ ಒಂದು ಚರ್ಚೆ ಕೂಡ ಇದೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ರಾಮರಾಯರನ್ನ ಜ್ಞಾಪಕ ಮಾಡ್ಕೊಂಡಿದ್ದಾರೆ. ಹಾಗಾದರೆ ಯಾರು ಆ ಶ್ಯಾಮರಾಯರು? ಅದನ್ನು ಕೂಡ ಈ ಎಪಿಸೋಡಲ್ಲಿ ಹೇಳ್ತೀವಿ. ಅದ್ರ ಜೊತೆಗೆ ಬಿ ಜೆ ಪಿಯಲ್ಲಿ ಆರ್ ಅಶೋಕ್ ಅವರನ್ನು ವಿರೋಧ ಪಕ್ಷ ನಾಯಕರನ್ನಾಗಿ ಈ ಬಾರಿ ಆದರೂ ಒಪ್ಪಿದ್ರ? ಅದೇ ರೀತಿ ಅಧಿವೇಶನ ಆದ ಬಳಿಕ ದೊಡ್ಡಗೌಡರನ್ನ ಜೆ ಡಿ ಎಸ್ ಶಾಸಕರು ಭೇಟಿಯಾಗಿದ್ದೇಕೆ? ಮಾಜಿ ಸಚಿವ ರೇವಣ್ಣ ಅವರ ನಡೆ ಈ ಅಧಿವೇಶನದಲ್ಲಿ ಹೇಗಿತ್ತು? ಎಲ್ಲ ಡೀಟೇಲ್ಸನ್ನು ಇವತ್ತಿನ ಆಫ್ the record ಕಾರ್ಯಕ್ರಮದಲ್ಲಿ ನಿಮಗೆ ಕೊಡ್ತಾ ಇದ್ದೀವಿ. ನಲವತ್ತು ವರ್ಷದ ರಾಜಕಾರಣದಲ್ಲಿ ಮೊದಲ ಬಾರಿಗೆ ಸೈಲೆಂಟ್ ಆದ ಸಿದ್ದರಾಮಯ್ಯ. ಹಾಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜಕೀಯವಾಗಿ ನಲವತ್ತು ವರ್ಷಗಳನ್ನು ಕಂಪ್ಲೀಟ್ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಹಲವು ಬಾರಿ ಹೇಳಿದ್ದಾರೆ, ನಾನು ಏಳು ಬೀಳಿನ ರಾಜಕೀಯವನ್ನು ನಾನು ನೋಡಿದ್ದೀನಿ ಅಂತ. ನಾನು ಏಳು ಬೀಳಿನ ರಾಜಕೀಯವನ್ನು ನಾನು ನೋಡಿದ್ದೀನಿ ಅನ್ನುವಂಥದ್ದನ್ನು ಪದೇ ಪದೇ ಆಗಿಂದಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹಲವು ಬಾರಿ ಹೇಳಿದ್ದಾರೆ. ಈ ಬಾರಿ ಅಂತೂ ವಿಧಾನಸಭಾ ಅಧಿವೇಶನದಲ್ಲಿ ಸಿದ್ದರಾಮಯ್ಯ ಅವರು ಬಹಳಷ್ಟು ಸೈಲೆಂಟ್ ಆಗಿದ್ರು. ಒಂಬತ್ತು ದಿನಗಳ ಅಧಿವೇಶನದಲ್ಲಿ ಸಿದ್ದರಾಮಯ್ಯ ಯಾವತ್ತೂ ಕೂಡ ಇಷ್ಟು ಸೈಲೆಂಟ್ ಆಗಿ ಕೂತಿರಲಿಲ್ಲ. ಶುಕ್ರವಾರ ಹೊರತುಪಡಿಸಿದರೆ ಉಳಿದ ಎಂಟು ದಿನವೂ ಕೂಡ ಸಿದ್ದರಾಮಯ್ಯ ಅವರು ಮೌನಕ್ಕೆ ಶರಣಾಗಿದ್ರು. ವಿಧಾನಸಭೆ ಆಗಿರ್ಬೋದು, ವಿಧಾನ ಪರಿಷತ್ ಆಗಿರ್ಬೋದು, ಈ ಹಿಂದೆ ಇದ್ದಂತಹ ಸಿದ್ದರಾಮಯ್ಯ ಅವರನ್ನ ನಾವು ನೋಡೋಕ್ಕೆ ಆಗ್ಲಿಲ್ಲ ಅನ್ನುವಂಥ ಒಂದು ಕೊರಗನ್ನ ಸ್ವತಃ ಆಡಳಿತ ಪಕ್ಷದ ಶಾಸಕರು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾದ್ರೆ ಸಿದ್ದರಾಮಯ್ಯ ಈ ಮಟ್ಟಕ್ಕೆ ಸೈಲೆಂಟ್ ಆಗೋದಕ್ಕೆ ಕಾರಣ ಏನು? ಈ ಪ್ರಶ್ನೆಗಳು ಆ ಆಡಳಿತ ಪಕ್ಷದ ಮೊಗಸಾಲೆಯಲ್ಲೂ ಚರ್ಚೆ ಆಯಿತು, ಅದೇ ರೀತಿ ವಿರೋಧ ಪಕ್ಷದ ಮೊಗಸಾಲೆಯಲ್ಲೂ ಕೂಡ ಚರ್ಚೆ ಆಯಿತು. ಸ್ವತಃ ವಿರೋಧ ಪಕ್ಷದ ಶಾಸಕರು ಇಷ್ಟೊಂದು ಸೈಲೆಂಟ್ ಆಗಿರೋದು ಯಾಕೆ, ಡಿಸೆಂಬರ್ ಕ್ರಾಂತಿ ಶುರುವಾಗಿದೆಯಾ ಅನ್ನುವಂಥ ಒಂದು ಪ್ರಶ್ನೆಗಳನ್ನು ಕೂಡ ಸಿದ್ದರಾಮಯ್ಯ ಅವ್ರಿಗೆ ಕೇಳಿದ್ರು. ಆದರೆ ಸಿದ್ದರಾಮಯ್ಯ ಆ ಗುಟ್ಟನ್ನು ಅಷ್ಟು ಸುಲಭವಾಗಿ ಬಿಟ್ಕೊಡ್ಲಿಲ್ಲ.
ಎರಡ್ ಸಾವಿರದ ಆರರ ಬಳಿಕ ಇದ್ದಂತಹ ಸಿದ್ದರಾಮಯ್ಯ, ಎರಡ್ ಸಾವಿರದ ಆರಕ್ಕೂ ಮೊದಲು ಇದ್ದಂತಹ ಸಿದ್ದರಾಮಯ್ಯ ಅವ್ರಿಗೆ ಅಜಗಜಾಂತರ ವ್ಯತ್ಯಾಸ ಇದೆ. ಜೆ ಡಿ ಎಸ್ ಅಲ್ಲಿ ಇದ್ದಂತಹ ಸಿದ್ದರಾಮಯ್ಯ ಅವ್ರಿಗೆ ಕಾಂಗ್ರೆಸ್ಗೆ ಬಂದ ಬಳಿಕ ಇರುವಂತಹ ಸಿದ್ದರಾಮಯ್ಯ ಅವ್ರಿಗೆ ಬಹಳಷ್ಟು ವ್ಯತ್ಯಾಸ ಇದೆ. ಇದನ್ನು ನಾವು ಹಲವು ಬಾರಿ ನೋಡಿದ್ವಿ. ಯಾವತ್ತೇ ಅಧಿವೇಶನ ನಡೆದಾಗ ಅದು ವಿಧಾನಸಭೆ ಆಗಿರ್ಬೋದು, ವಿಧಾನ ಪರಿಷತ್ ಆಗಿರ್ಬೋದು, ಇಲ್ಲವೇ ವಿಧಾನಸೌಧ ಹೊರಗಡೆ ಆಗಿರ್ಬೋದು, ಒಳಗಡೆ ಆಗಿರ್ಬೋದು, ಸಿದ್ದರಾಮಯ್ಯವರ ಮಾತನಾಡುವಂಥ ಒಂದು ದಾಟಿ, ಒಂದು ಏರಿಳಿತಗಳು ಬೇರೆ ರೀತಿಯಾಗಿರ್ತವೆ. ಆ ಏರಿಳಿತಗಳು ಈ ಬಾರಿಯ ಅಧಿವೇಶನದಲ್ಲಿ ಕಾಣಿಲ್ಲ ಅನ್ನುವಂಥದ್ದು ಶಾಸಕರೇ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಡಿಸೆಂಬರಲ್ಲಿ ಹಾಗಾದ್ರೆ ದೊಡ್ಡ ಕ್ರಾಂತಿ ಆಗುತ್ತಾ, ಆ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯ ಅವರು ಸೈಲೆಂಟ್ ಆದ್ರ ಅಂತ, ಇಲ್ಲವೇ ಸದನ ಆರಂಭ ಆದಂತಹ ಎರಡೇ ದಿನದಲ್ಲಿ ರಾಜಣ್ಣ ಅವರನ್ನ, ತಮ್ಮ ಅತ್ಯಾಪ್ತ ರಾಜಣ್ಣ ಅವರನ್ನ ಸಂಪುಟದಿಂದ ಕಿಕ್ಔಟ್ ಆಗಿದ್ದಕ್ಕೆ ಹೈಕಮಾಂಡ್ ಮೇಲೆ ಸಿದ್ದರಾಮಯ್ಯ ಅವರು ಮುನಿಸ್ಕೊಂಡ್ರ. ಸ್ವಾಭಾವಿಕವಾಗಿ ರಾಜಣ್ಣ ಅವರು ಪ್ರತಿ ವಿಚಾರದಲ್ಲೂ ಕೂಡ ಸಿದ್ದರಾಮಯ್ಯ ಅವರ ಪರವಾಗಿ ನಿಂತ್ಕೊಳ್ತಿದ್ರು. ಹಿಂದೆ ಹಲವು ಬಾರಿ ಸಿದ್ದರಾಮಯ್ಯ ಐದು ವರ್ಷಗಳ ಸಿ ಎಂ ಅನ್ನೋದನ್ನ ರಾಜಣ್ಣ ಜಪ ಮಾಡ್ತಿದ್ರು. ಅಂತ ರಾಜಣ್ಣ ಅವರನ್ನ ಏಕ್ದಮ್ ಸಂಪುಟದಿಂದ ಕೈಬಿಡಿ ಅನ್ನುವಂಥ ಒಂದು ಸೂಚನೆಯನ್ನ, ಸಂಪುಟದಿಂದ ಕಿತ್ತಾಕಿ ಅನ್ನುವಂಥ ಒಂದು ಸೂಚನೆಯನ್ನ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯ ಅವ್ರಿಗೆ ಖಡಕ್ ಆಗಿ ರವಾನೆ ಮಾಡ್ತು. ಈ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಅವ್ರಿಗೆ ಆಸಕ್ತಿ ಇಲ್ಲದೇ ಇದ್ರು ಕೂಡ, ಸಿದ್ದರಾಮಯ್ಯ ಅವ್ರಿಗೆ ಮನಸ್ಸು ಒಪ್ಪದೇ ಇದ್ರು ಕೂಡ ಅವರನ್ನ ಸಂಪುಟದಿಂದ ಕಿಕ್ಔಟ್ ಮಾಡುವಂತ ಒಂದು ಕೆಲಸವನ್ನು ಮಾಡಿದ್ರು. ಅದಾದ ಬಳಿಕ ನಡೆದಂತಹ ಅಧಿವೇಶನದಲ್ಲಿ ಸಿದ್ದರಾಮಯ್ಯ ತುಟಿ ಬಿಚ್ಚಲಿಲ್ಲ. ಸಿದ್ದರಾಮಯ್ಯ ಈ ಹಿಂದೆ ಯಾವಾಗ ವಿಧಾನಸಭೆ ಆಗಿರ್ಬೋದು, ವಿಧಾನ ಪರಿಷತ್ ಆಗಿರ್ಬೋದು, ವಿಪಕ್ಷಗಳು ಒಂದು ವೇಳೆ ಧ್ವನಿ ಮಾಡಿದ್ದೆ ಆದ್ರೆ ಯಾವ ರೀತಿಯಾಗಿ ಅವರ ಮೇಲೆ ಬೀಳ್ತಿದ್ರೋ ಆ ರೀತಿಯಾಗಿ ಈ ಬಾರಿ ಅವರ ವಿರುದ್ಧ ಗರ್ಜನೆ ಮಾಡಲಿಲ್ಲ. ಇದು ನಾವು ಕಂಡಂತಹ ಸತ್ಯವೂ ಕೂಡ. ಕೊನೆಯ ದಿನ ಒಂದು ದಿನ ಬಿಟ್ಟರೆ ಉಳಿದ ನಡೆದಂತಹ ಉಳಿದ ಎಂಟು ದಿನಗಳು ಕೂಡ ಸಿದ್ದರಾಮಯ್ಯ ಬಹಳಷ್ಟು ಮೌನಕ್ಕೆ ಶರಣಾಗಿದ್ರು. ಅಕ್ಷರಶಃ ಸಿದ್ದರಾಮಯ್ಯ ಈ ಬಾರಿ ಅಧಿವೇಶನದಲ್ಲಿ ಡಿಸ್ಟರ್ಬ್ ಆಗಿರುವಂಥದ್ದು ನಿಜ. ತಮ್ಮ ಅತ್ಯಾಪ್ತ ರಾಜಣ್ಣ ಅವರನ್ನ ಕಿಕ್ಔಟ್ ಮಾಡಿದರ ಜೊತೆಗೆ ಒಂದು ಸಂದೇಶ ನನಗೂ ಕೂಡ ರವಾನೆ ಮಾಡಿದೆ ಅನ್ನುವಂಥ ಒಂದು ಆತಂಕ ಸಿದ್ದರಾಮಯ್ಯ ಅವರಲ್ಲಿ ಕಾಡ್ತಲೇ ಇದೆ. ಅದು ಡಿಸೆಂಬರ್ಗೆ ಬದಲಾವಣೆ ಆಗ್ಬೋದು, ಆಗದೇ ಇರ್ಬೋದು. ಆದರೆ ಒಂದೊಂದು ಸ್ಪಷ್ಟ, ಕಾಂಗ್ರೆಸ್ ಹೈಕಮಾಂಡ್ ರಾಜಣ್ಣ ವಿಚಾರದಲ್ಲಿ ತೆಗೆದುಕೊಂಡಂಥ ಒಂದು ನಿರ್ಧಾರದಿಂದ ಅಕ್ಷರಶಃ ಸಿದ್ದರಾಮಯ್ಯ ಅವರು ಡಿಸ್ಟರ್ಬ್ ಆಗಿದ್ದಾರೆ. ಹೀಗಾಗಿ ಈ ಬಾರಿ ಈ ಹಿಂದೆ ಇದ್ದಂತಹ ಉತ್ಸಾಹ ಈ ಬಾರಿ ಅಧಿವೇಶನದಲ್ಲಿ ಸಿದ್ದರಾಮಯ್ಯ ಅವರ ಮುಖದಲ್ಲಿ ಕಾಣಿಸಲಿಲ್ಲ. ಅದೇ ರೀತಿ ಕೊನೆಯ ದಿನ ಸಿದ್ದರಾಮಯ್ಯ ಒಬ್ಬ ಅತ್ಯದ್ಭುತ ಸಂಸದೀಯ ಪಟು ಆಗಿದ್ದು ಕೂಡ ನಿಜ. ಇನ್ನೂರ ಇಪ್ಪತ್ನಾಲ್ಕು ಶಾಸಕರನ್ನ ನಾವು ನೋಡಿದ್ದೇ ಆದ್ರೆ ಅದು ಸರ್ಕಾರ ನಡೆಸಿರೋರಾಗಿರ್ಬೋದು, ವಿರೋಧ ಪಕ್ಷದವರಾಗಿರ್ಬೋದು, ಯಾರು ಕೂಡ ಸಿದ್ದರಾಮಯ್ಯ ಅವ್ರಿಗೆ ಸರಿಸಾಟಿ ಅಲ್ಲ. ಸಿದ್ದರಾಮಯ್ಯ ವೀಕ್ ಕೇಸನ್ನು ಕೂಡ ಗೆಲ್ಲುವಂತಹ ಒಬ್ಬ ರಾಜಕಾರಣಿ. ಅದು ವಿಧಾನಸಭೆಯಲ್ಲಾಗಿರ್ಲಿ, ವಿಧಾನ ಪರಿಷತ್ತಲ್ಲಾಗಿರ್ಲಿ. ವಿಧಾನಸಭೆಯಲ್ಲೂ ಕೂಡ ಅದೇ ರೀತಿಯಾದಂಥ ಒಂದು ಘಟನೆ ನಡೆದಿದ್ದು. ಯಾರು ಕೂಡ ಚಿನ್ನಸ್ವಾಮಿ ಪ್ರಕರಣದಲ್ಲಿ ಸರ್ಕಾರ ಅಷ್ಟೊಂದು ಸುಲಭವಾಗಿ ಸೇಫ್ ಆಗುತ್ತೆ, ಸರ್ಕಾರ ಕೊಟ್ಟಂತಹ ಉತ್ತರವನ್ನ ಬಿಜೆಪಿ ಮತ್ತೆ ಜೆ ಡಿ ಎಸ್ ಶಾಸಕರು ಒಪ್ಕೊಳ್ತಾರೆ ಅಂತ ಊಹೆ ಮಾಡಿರಲಿಲ್ಲ. ಸ್ವತಃ ಬಿಜೆಪಿ ಮತ್ತೆ ಜೆ ಡಿ ಎಸ್ ಶಾಸಕರು ಸಿದ್ದರಾಮಯ್ಯ ಪರಮೇಶ್ವರ್ ಯಾವುದೇ ಉತ್ತರ ಕೊಡ್ಲಿ, ಈ ಬಾರಿ ಅವ್ರಿಗೆ ನೀರಿಳಿಸ್ತೀವಿ ಅನ್ನುವಂಥ ಒಂದು ರೀತಿಯಲ್ಲಿ ಹೊರಗಡೆ ಚರ್ಚೆ ಮಾಡ್ತಿದ್ರು. ಆದ್ರೆ ಆಗಿದ್ದೇ ಬೇರೆ.
ಒಂದು ಕಡೆ ವಿರೋಧ ಪಕ್ಷ ಎಳೆ ಎಳೆಯಾಗಿ ಬಿಚ್ಚಿಟ್ಟು ದಾಖಲೆ ಸಮೇತ ಅಂಕಿಅಂಶಗಳ ಸಮೇತ ಮುಂದಿಟ್ಟರು ಕೂಡ ಪರಮೇಶ್ವರ್ ಅವರು ಅಷ್ಟೇ ಸೊಗಸಾಗಿ ಉತ್ತರ ಕೊಟ್ಟರು. ಅದಾದ ಬಳಿಕ ಸಿದ್ದರಾಮಯ್ಯ ಕೊಟ್ಟಂತಹ ಒಂದು ಉತ್ತರಕ್ಕೆ ಇಡೀ ಸದನ ಪಿನ್ ಡ್ರಾಪ್ ಸೈಲೆಂಟ್ ಆಯಿತು. ಅಂದ್ರೆ ಕೇವಲ ನಾವು ಮಾತ್ರ ತಪ್ಪು ಮಾಡಿಲ್ಲ, ಇದು ಇಂಥ ಒಂದು ಅಚಾತುರ್ಯ ಘಟನೆಗಳಾದಾಗ ಯಾರು ಕೂಡ ರಾಜಕೀಯ ಬೆಳೆ ಬೇಯಿಸ್ಕೊಳ್ಬಾರ್ದು. ಇದನ್ನ ಕೇವಲ ಕರ್ನಾಟಕಕ್ಕಷ್ಟೇ ಸೀಮಿತ ಮಾಡದೆ, ಕೇವಲ ಭಾರತಕ್ಕಷ್ಟೇ ಸೀಮಿತ ಮಾಡದೆ, ಇಡೀ ಪ್ರಪಂಚದಲ್ಲಿ ಎಲ್ಲೆಲ್ಲಿ ಹೇಗೆ ಹೇಗೆ ಕಾಲ್ತುಳಿತಗಳಾಗಿದ್ವು, ಅದರಲ್ಲಿ ಯಾರ ಪಾತ್ರ ಎಷ್ಟಿತ್ತು, ಈಗ ಹಾಲಿ ಕೇಂದ್ರ ಸರ್ಕಾರ ನಡೆಸ್ತಾ ಇರುವಂತಹ ಬಿಜೆಪಿ ಅತ್ಯಧಿಕ ರಾಜ್ಯಗಳಲ್ಲಿ ಅಧಿಕಾರ ನಡೆಸಿದ್ರು ಕೂಡ ಎಲ್ಲೆಲ್ಲಿ ಕಾಲ್ತುಳಿತ ಆಯ್ತು, ಅದು ಮಧ್ಯಪ್ರದೇಶ ಆಗಿರ್ಬೋದು, ಉತ್ತರ ಪ್ರದೇಶ ಆಗಿರ್ಬೋದು, ಅಲ್ಲ ಛತ್ತೀಸ್ಗಢ ಆಗಿರ್ಬೋದು, ಹಲವು ರಾಜ್ಯಗಳಲ್ಲಿ ಯಾವ ರೀತಿಯಾಗಿ ಕಾಲ್ತುಳಿತ ಪ್ರಕರಣಗಳು ಆಗಿದ್ದಾವೆ, ಅಲ್ಲಿ ಯಾರನ್ನ ರಾಜೀನಾಮೆ ಪಡೆದ್ರು, ಇದನ್ನ ನೀವು ಕೇಳಿದ್ರ ಅನ್ನುವಂಥದ್ದನ್ನ ಹಿಡಿದು ಕರೋನಾ ಕಾಲದಲ್ಲಿ ಚಾಮರಾಜನಗರ ಜಿಲ್ಲೆಯಲ್ಲಾದಂತಹ ಇಪ್ಪತ್ತೊಂದು ಜನ ಸಾವಿಗೆ ಸಾವಿಗೀಡಾದಾಗ ಇದೇ ಸುರೇಶ್ ಕುಮಾರ್ ಅವರು ಆ ಜಿಲ್ಲೆಯ ಉಸ್ತುವಾರಿ ಆಗಿದ್ರು. ಹಾಗಾದ್ರೆ ಅವತ್ತು ನೀವು ಪ್ರಚೋದಕರ ಆಗಿದ್ರ ಅನ್ನುವಂಥ ಒಂದು ಪ್ರಶ್ನೆಯನ್ನ ಇಟ್ಟು ಎಲ್ಲರನ್ನೂ ಕೂಡ ಮೌನಕ್ಕೆ ಶರಣಾಗುವಂತೆ ಮಾಡಿದ್ರು. ಮಾಜಿ ಗೃಹ ಸಚಿವ ರಾಮರಾವ್ ಅವರನ್ನ ಜ್ಞಾಪಕ ಮಾಡಿಕೊಂಡ ಡಾಕ್ಟರ್ ಜಿ ಪರಮೇಶ್ವರ್, ಚಿನ್ನಸ್ವಾಮಿ ಕ್ರೀಡಾಂಗಣ ಪ್ರಕರಣದಲ್ಲಿ ಸರ್ಕಾರ ನೇರ ಪಾತ್ರಧಾರಿ, ಸರ್ಕಾರ ಪ್ರಮುಖ ಆರೋಪಿ, ಸರ್ಕಾರ ಮಾಡಿದಂತಹ ಎಡವಟ್ಟಿನ ನಿರ್ಧಾರಗಳಿಂದಾಗಿಯೇ ಅವತ್ತು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಹನ್ನೊಂದು ಜನ ಸಾವಾಗೋದಕ್ಕೆ ಕಾರಣ ಅನ್ನುವಂಥದ್ದನ್ನ ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ಅವರು ಅಂಕಿಅಂಶಗಳ ಸಮೇತ ಆ, ಸದನದಲ್ಲಿ ಪ್ರಸ್ತಾಪ ಮಾಡೋದರ ಮುಖಾನ ಸರ್ಕಾರದ ಪಾತ್ರ ಏನಿದೆ, ಇದಕ್ಕೆ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್, ಪರಮೇಶ್ವರ್ ಎಷ್ಟು ಮಟ್ಟಿಗೆ ಹೊಣೆಗಾರರು, ಯಾರ್ಯಾರ ಪಾಲು ಎಷ್ಟಿದೆ, ಯಾರ್ಯಾರು ರಾಜೀನಾಮೆ ಕೊಡಬೇಕನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ರು. ಆದ್ರೆ ಇದನ್ನ ಯಾವ ರೀತಿಯಾಗಿ ಉತ್ತರ ಕೊಡಬೇಕು ಅನ್ನುವಂಥದ್ದಕ್ಕೆ ಸಿದ್ದರಾಮಯ್ಯ ಮತ್ತೆ ಪರಮೇಶ್ವರ್ ಅವ್ರಿಗೆ ಹಲವು ಬಾರಿ ತಲೆನೋವಾಗಿರುವುದು ಕೂಡ ನಿಜ. ಸಿದ್ದರಾಮಯ್ಯ ಈ ಪ್ರಕರಣದಲ್ಲಿ ಉತ್ತರ ಕೊಡೋದಿಲ್ಲ, ನಾನೇ ಉತ್ತರ ಕೊಡಬೇಕಾಗುತ್ತೆ ಅನ್ನುವಂಥದ್ದು ಪರಮೇಶ್ವರ್ ಅವ್ರಿಗೆ ಬಹಳಷ್ಟು ಸ್ಪಷ್ಟವಾಗಿ ಗೊತ್ತಿತ್ತು. ಹೀಗಾಗಿ ಪರಮೇಶ್ವರ್ ಅವರು ಎರಡು ಪ್ರಕರಣಗಳು ಈ ಬಾರಿ ಅಧಿವೇಶನದಲ್ಲಿ ಅವ್ರಿಗೆ ತಲೆನೋವು ತಂದಿದ್ವು. ಒಂದು ಚಿನ್ನಸ್ವಾಮಿ ಕ್ರೀಡಾಂಗಣ ಪ್ರಕರಣ, ಅದಕ್ಕೂ ಮೊದಲು ಕೊಟ್ಟಂತಹ ಧರ್ಮಸ್ಥಳದ ತಲೆಬುರುಡೆ ಪ್ರಕರಣ. ಈ ಎರಡು ಪ್ರಕರಣಗಳಿಂದ ನಾನು ಪಾರಾಗೋದು ಹೇಗೆ, ಯಾವ ರೀತಿಯಾಗಿ ನಾನು ಉತ್ತರ ಕೊಟ್ಟರೆ ಇಡೀ ಸದನ ತಲೆದೂಗಬಹುದು, ಈ ಚಿಂತೆ ಡಾಕ್ಟರ್ ಜಿ ಪರಮೇಶ್ವರ್ ಅವರಲ್ಲಿ ಕಾಡ್ತಾ ಇತ್ತು. ಹೇಳಿ ಕೇಳಿ ಸಿದ್ದರಾಮಯ್ಯನಷ್ಟು ಒರಟು ಅಲ್ಲ, ಅದೇ ರೀತಿ ಡಿ ಕೆ ಶಿವಕುಮಾರ್ ಅವರಷ್ಟು ಬಂಡೇನೂ ಕೂಡ ಅಲ್ಲ. ಸಾಫ್ಟ್ ರಾಜಕಾರಣಿ ಪರಮೇಶ್ವರ್. ಹೀಗಾಗಿ ಪರಮೇಶ್ವರ್ ಯಾವ ರೀತಿಯಾಗಿ ಉತ್ತರ ಕೊಡ್ತಾರೆ, ಆ ಉತ್ತರವನ್ನ ವಿಪಕ್ಷಗಳು ಒಪ್ಕೊಳ್ತಾವ ಅನ್ನುವಂಥ ಒಂದು ಪ್ರಶ್ನೆಗಳು ಹುಟ್ಟಿದ್ದು ನಿಜ. ಆದ್ರೆ ವಿಪಕ್ಷಗಳು ಕೂಡ ತಲೆದೂಗುವಂಥ ಒಂದು ರೀತಿಯಲ್ಲಿ ಪರಮೇಶ್ವರ್ ಅವರು ಉತ್ತರ ಕೊಟ್ಟರು. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಮಧುಗಿರಿ ವಿಧಾನಸಭಾ ಕ್ಷೇತ್ರ ಅಂದ್ರೆ ಈ ಹಿಂದೆ ಕೊರಟಗೆರೆಗಿಂತಲೂ ಮೊದಲು ಮಧುಗಿರಿ ವಿಧಾನಸಭಾ ಕ್ಷೇತ್ರದಿಂದಲೇ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ರಾಜಕೀಯ ಆರಂಭ ಮಾಡಿದ್ದು. ಪರಮೇಶ್ವರ್ ಅವ್ರಿಗಿಂತಲೂ ಮೊದಲು ರಾಮರಾವ್ ಅನ್ನುವಂಥವರು ಮಧುಗಿರಿ ವಿಧಾನಸಭಾ ಕ್ಷೇತ್ರವನ್ನ ಪ್ರತಿನಿಧಿಸ್ತಾ ಇದ್ರು. ಸಾವಿರದ ಒಂಬೈನೂರ ಎಪ್ಪತ್ತರ ಕಾಂಗ್ರೆಸ್ ಸರ್ಕಾರದಲ್ಲಿ ಅವರು ಸಚಿವರು ಕೂಡ ಆಗಿದ್ರು, ಅದರಲ್ಲೂ ಗೃಹ ಸಚಿವರಾಗಿದ್ರು. ಮಧುಗಿರಿ ತಾಲೂಕಲ್ಲಾದಂತಹ ಒಂದು ಪ್ರಕರಣ ಇಡೀ ರಾಜ್ಯಾದ್ಯಂತ ಸದ್ದು ಮಾಡಿತ್ತು. ಅವತ್ತು ರಸಗೊಬ್ಬರ ಮತ್ತೆ ಬಿತ್ತನೆ ಬೀಜ ಸಿಗ್ತಿಲ್ಲ ಅಂತ ಹೇಳ್ಬಿಟ್ಟು ರೈತರು ಮಾಡಿದಂತಹ ಒಂದು ಹೋರಾಟ ಬಹಳಷ್ಟು ಬೇರೆ ರೀತಿಯ ಸ್ವರೂಪವನ್ನು ಪಡ್ಕೊಂಡು ದೊಡ್ಡ ಪ್ರತಿಭಟನೆ ಆಗಿತ್ತು. ಜೊತೆಗೆ ಆ ಸಂದರ್ಭದಲ್ಲಿ ಪೊಲೀಸರು ರೈತರ ಮೇಲೆ ದಾಳಿ ಮಾಡಿದ್ರು. ಪ್ರತಿ ಹಳ್ಳಿ ಹಳ್ಳಿಗೂ ನುಗ್ಗಿ ಮಹಿಳೆಯರ ಮೇಲೆ, ಮಕ್ಕಳ ಮೇಲೆ ಹಲ್ಲೆ ಮಾಡಿದರು. ಅವತ್ತು ನಡೆದಂತಹ ವಿಧಾನಸಭಾ ಕಲಾಪದಲ್ಲಿ ಈ ವಿಚಾರವನ್ನ ವಿಪಕ್ಷಗಳು ಪ್ರಸ್ತಾಪ ಮಾಡಿದ್ವು. ಈ ಕ್ಷಣದಿಂದ ನಾನು ನನ್ನ ಗೃಹ ಖಾತೆ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತಾ ಇದ್ದೀನಿ ಅಂತೇಳಿ ಅದೇ ಸದನದಲ್ಲಿದ್ದಂತಹ ಮುಖ್ಯಮಂತ್ರಿ ಹಾಗೂ ಸ್ಪೀಕರ್ ಇಬ್ಬರಿಗೂ ಕೂಡ ಕೊಟ್ಟು ವಿಧಾನಸಭೆಯಿಂದ ನಿರ್ಗಮಿಸಿದ್ರು. ಅಂದ್ರೆ ಅಷ್ಟರ ಮಟ್ಟಿಗೆ ಸೂಕ್ಷ್ಮ ಜೀವಿ ಆಗಿದ್ರು, ಸೂಕ್ಷ್ಮ ರಾಜಕಾರಣಿ ಆಗಿದ್ರು ರಾಮರಾವ್ ಅವರು. ಅದೇ ವಿಧಾನಸಭಾ ಕ್ಷೇತ್ರದಿಂದ ನಾಲ್ಕು ಬಾರಿ ಗೆದ್ದು ಈ ಬಾರಿ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದಿಂದ ಗೆದ್ದಿರುವಂತಹ ಪರಮೇಶ್ವರ್ ಅವ್ರಿಗೂ ಕೂಡ ಕಾಡಿದ್ದು ಅದೇ ಪ್ರಶ್ನೆ. ಒಂದು ವೇಳೆ ನಾಳೆ ಉತ್ತರ ಕೊಡುವಂತಹ ಒಂದು ಸಂದರ್ಭದಲ್ಲಿ ಧರ್ಮಸ್ಥಳ ಪ್ರಕರಣ ಆಗಿರ್ಬೋದು, ಚಿನ್ನಸ್ವಾಮಿ ಕ್ರೀಡಾಂಗಣದ ಪ್ರಕರಣದಲ್ಲಿ ವಿಪಕ್ಷಗಳು ಆ ಪ್ರಶ್ನೆಯನ್ನ ಇಟ್ಟಿದ್ದೆ ಆದ್ರೆ ನಾನು ಏನು ಉತ್ತರ ಕೊಡಬೇಕು? ಇದಕ್ಕೆ ಮಧ್ಯರಾತ್ರಿಯಲ್ಲಿ ಎದ್ದು ಪರಮೇಶ್ವರ್ ಅವರು ಇಡೀ ರಾತ್ರಿ ಚರ್ಚೆ ಮಾಡಿದ್ರಂತೆ. ಇಡೀ ರಾತ್ರಿ ಯಾವ ರೀತಿ ಉತ್ತರ ಕೊಟ್ರೆ ನಾನು ವಿಪಕ್ಷಗಳನ್ನ ಮನವೊಲಿಸ್ಬೋದು ಅನ್ನುವಂಥದ್ದನ್ನ ಆ, ತಮ್ಮಲ್ಲೇ ತಾವೇ ಹಲವು ಪ್ರಶ್ನೆಗಳನ್ನ ಮಾಡ್ಕೊಂಡಿದ್ರಂತೆ. ಹಾಗಾಗಿ ಮರುದಿನ ಬೆಳಗ್ಗೆ ಬಂದಂತಹ ಪರಮೇಶ್ವರ್ ಅವರು ಬಹಳಷ್ಟು ಸಾಫ್ಟ್ ಆಗಿ ಚಿನ್ನಸ್ವಾಮಿ ಕ್ರೀಡಾಂಗಣ ಹಾಗೂ ಧರ್ಮಸ್ಥಳ ಎರಡೂ ಪ್ರಕರಣಗಳಲ್ಲೂ ಕೂಡ ಉತ್ತರ ಕೊಡೋದಕ್ಕೆ ಮುಂದಾಗ್ತಾರೆ. ಧರ್ಮಸ್ಥಳ ಪ್ರಕರಣದಲ್ಲೂ ಅಂತೂ ಬಹಳಷ್ಟು ಸ್ಪಷ್ಟವಾಗಿ ಹೇಳ್ತಾರೆ, ಇದರಲ್ಲಿ ಸತ್ಯಾಂಶ ಹೊರಗಡೆಗೆ ಬರಬೇಕು, ಹೀಗಾಗಿ ನಾವು ಎಸ್ ಐ ಟಿಯನ್ನು ರಚನೆ ಮಾಡಿದ್ವಿ, ಅದು ಸತ್ಯವಾ ಸುಳ್ಳ? ಒಂದು ವೇಳೆ ಸುಳ್ಳಾಗಿದ್ದೆ ಆದ್ರೆ ಆ ತಲೆಬುರುಡೆ ತಂದಂತಹ ವ್ಯಕ್ತಿಯ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ತೀವಿ, ಅದರ ಹಿಂದೆ ಯಾರೆಲ್ಲ ಷಡ್ಯಂತ್ರ ಮಾಡಿದಾರೋ ಅವರನ್ನು ಕೂಡ ಮುಲಾಜಿಲ್ದೆ ಒಳಗಾಗ್ತೀವಿ ಅನ್ನುವಂತಹ ಒಂದು ಸಂದೇಶವನ್ನು ಕೂಡ ಸದನಕ್ಕೆ ಕೊಟ್ಟರು. ಆ ಭರವಸೆಗೆ ಇಡೀ ಸದನ ತಲೆದೂಗ್ತು. ತಲೆಬುರುಡೆ ತಂದಂತಹ ಅನಾಮಿಕನನ್ನ ಒಳಗಾಕಿದ್ದಾರೆ, ಅದೇ ರೀತಿ ಅದರ ಹಿಂದೆ ಇದ್ದಂತಹವರನ್ನ ಕೂಡ ಒಳಗಾಕುವಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ. ಇನ್ನ ಚಿನ್ನಸ್ವಾಮಿ ಕ್ರೀಡಾಂಗಣದ ಪ್ರಕರಣದಲ್ಲಿ ಆರ್ ಅಶೋಕ್ ಅವರು ಪ್ರಸ್ತಾಪ ಮಾಡಿದಂತಹ ಹಲವು ವಿಚಾರಗಳನ್ನ ಒಪ್ಕೊಳ್ಳೋದರ ಮುಖೇನ ಒಂದು ಸರ್ಕಾರ ಯಾವ ರೀತಿಯಾಗಿ ಉತ್ತರ ಕೊಡಬೇಕೋ ಆ ರೀತಿಯಾಗಿ ಉತ್ತರ ಕೊಡೋದ್ರಲ್ಲಿ ಯಶಸ್ವಿ ಆದರು. ಇದು ಆಡಳಿತ ಪಕ್ಷದ ಮುಗಸಾಲೆಯಲ್ಲೂ ಕೂಡ ಚರ್ಚೆ ಆಯಿತು. ಅದೇ ರೀತಿ ವಿರೋಧ ಪಕ್ಷದ ನಾಯಕರು ಕೂಡ ಪರಮೇಶ್ವರರ ಉತ್ತರಕ್ಕೆ ಬೇಷೆಂದಿದ್ದಾರೆ. ಅದರಲ್ಲೂ ಆರ್ ಅಶೋಕ್ ಕೊಟ್ಟಂತಹ ಅಂಕಿಅಂಶಗಳು ನನ್ನ ಬಳಿಯೂ ಕೂಡ ಅಷ್ಟೊಂದು ಅಂಕಿಅಂಶಗಳಿಲ್ಲ. ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ the best speech ನೀವು ಈ ಬಾರಿ ಮಾಡಿದ್ದೀರಾ ಅನ್ನುವಂಥದ್ದನ್ನ ಹೇಳೋದರ ಮುಖೇನ ಮೊದಲನೇದಾಗೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರ ಮನಗೆಲ್ಲುವಂಥ ಒಂದು ಕೆಲಸ ಪರಮೇಶ್ವರ್ ಅವರು ಮಾಡಿದ್ರು. ಜೊತೆಗೆ ವಿಪಕ್ಷದವರು ಏನು ಸರ್ಕಾರದ ಪಾತ್ರ ಇದೆ, ಸಿದ್ದರಾಮಯ್ಯವರ ಪಾತ್ರ ಇದೆ, ಡಿ ಸಿ ಎಂ ಪಾತ್ರ ಇದೆ ಅನ್ನುವಂಥದ್ದನ್ನು ಆರೋಪ ಮಾಡಿದ್ರು. ಅದನ್ನು ನಿಜ ನಾನು ಒಪ್ಕೊಳ್ತೀನಿ. ಸರ್ಕಾರ ಈ ಪ್ರಕರಣದಲ್ಲಿ ಎಡವಿದೆ, ಅದರಲ್ಲಿ ಯಾವುದೇ ನನಗೆ ಸಂಕೋಚ ಇಲ್ಲ. ಆದರೆ ಮುಂದೆ ಈ ರೀತಿ ಆಗದೇ ಇರುವಂಥ ಒಂದು ರೀತಿಯಲ್ಲಿ ಇವತ್ತು ಯಾವ ರೀತಿಯಾಗಿ ಅಧಿಕಾರಿಗಳ ತಪ್ಪಿಂದ ಆಗಿದೆಯೋ, ಎಷ್ಟು ಅಧಿಕಾರಿಗಳನ್ನು ನಾವು ಈಗಾಗಲೇ ಕ್ರಮವನ್ನು ತೆಗೆದುಕೊಂಡಿದ್ದೇವೋ ಅದೇ ರೀತಿ ಮುಂದಿನ ದಿನಗಳಲ್ಲಿ ಇಂಥ ಜನಜಂಗುಳಿ ಆಗದಂತೆ, ಈ ರೀತಿ ಘಟನೆಗಳು ಮರುಕಳಿಸದಂತೆ ನಾವು ಎಚ್ಚರಿಕೆ ಕ್ರಮಗಳನ್ನು ಕೈಗೊಳ್ತೀವಿ ಅನ್ನುವಂಥದ್ದನ್ನು ಪರಮೇಶ್ವರ್ ಅವರು ಹೇಳಿದ್ರು. ಡಿಸೆಂಬರ್ಗೆ ಡಿ ಕೆ ಶಿವಕುಮಾರ್ಗೆ ಲಕ್ಕಿದೆ, ಆದರೆ ನಮಸ್ತೆ ಸದಾ ವತ್ಸಲೆ ಅಂದರು. ಡಿ ಕೆ ಶಿವಕುಮಾರ್ ಈ ಬಾರಿ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಲ್ಲಿ ಬಹಳಷ್ಟು ಆಕ್ಟಿವ್ ಆಗಿದ್ರು. ಸಿದ್ದರಾಮಯ್ಯ ಅವರನ್ನ ಕಂಪೇರ್ ಮಾಡ್ಕೊಳ್ಳೋದೆ ಆದರೆ ಈ ಬಾರಿ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ, ಉಪಮುಖ್ಯಮಂತ್ರಿಯಾಗಿ ಡಿ ಕೆ ಶಿವಕುಮಾರ್ ಅವರು ಬಹಳಷ್ಟು ಆಕ್ಟಿವ್ ಆಗಿದ್ರು. ಜೊತೆಗೆ ವಿಪಕ್ಷದವರು ಯಾವಾಗ ಯಾವಾಗ ಅವರ ವಿರುದ್ಧ ಪ್ರಹಾರ ಮಾಡಿದ್ರೋ ಆಗ ಎದುರು ತಿರುಗೇಟು ಕೊಡುವಂಥ ಒಂದು ಕೆಲಸ ಡಿ ಕೆ ಶಿವಕುಮಾರ್ ಅವರು ಹಲವು ಬಾರಿ ಮಾಡಿದ್ರು. ಅದರ ಮುಂದುವರೆದ ಭಾಗವಾಗಿ ಆರ್ ಎಸ್ ಎಸ್ ಗೀತೆಯನ್ನೇ ವಿಧಾನಸಭೆಯಲ್ಲಿ ಆಡಿದ್ದಾರೆ. ಆ ಮುಖೇನ ಬಿ ಜೆ ಪಿ ಅವ್ರಿಗೆ ಸಂತೋಷ ಆಗಿದ್ರೆ ಕಾಂಗ್ರೆಸ್ ಅವ್ರಿಗೆ ಸಹಜವಾಗಿ ಇದಕ್ಕೆ ಬಹಳಷ್ಟು ಅಸಮಾಧಾನ ಆಗಿದೆ. ಹೇಳಿ ಕೇಳಿ ಸದನ ಆರಂಭ ಆದ ಎರಡೇ ದಿನದಲ್ಲಿ ರಾಜಣ್ಣ ಅವರ ತಲೆದಂಡ ಆಗಿತ್ತು. ಇದರ ಹಿಂದೆ ಡಿ ಕೆ ಶಿವಕುಮಾರ್ ಅವರು ಹಾಗೂ ಅವರ ಬಣ ಇದೆ ಅನ್ನುವಂಥದ್ದನ್ನ ಮತ್ತೊಂದು ಬಣ ಚರ್ಚೆ ಮಾಡ್ತಿತ್ತು. ಅದರಲ್ಲೂ ರಾಜಣ್ಣ ನನ್ನ ರಾಜೀನಾಮೆಗೆ ಕಾರಣ, ನನ್ನ ಕಿಕ್ಔಟ್ಗೆ ಕಾರಣ ಮೂರು ನಾಯಕರು. ಆ ಮೂರು ನಾಯಕರ ಬಗ್ಗೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಮಾತಾಡ್ತೀನಿ ಅನ್ನುವಂಥದ್ದನ್ನು ಹೇಳಿದರು. ಹೇಳಿ ಕೇಳಿ ರಾಹುಲ್ ಗಾಂಧಿ ಅವರು ಈಗ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ವಿರುದ್ಧ ಮುಗಿ ಬೀಳ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಡಿಸೆಂಬರ್ ಕ್ರಾಂತಿಯಲ್ಲಿ ನನಗೆ ಒಳ್ಳೆ ಅವಕಾಶ ಸಿಗ್ಬೋದು, ನಾನು ಮೂರನೇ ಮಹಡಿಯಲ್ಲಿ ಮುಖ್ಯಮಂತ್ರಿ ಗಾದಿಯಲ್ಲಿ ಕೂರಬಹುದು ಅನ್ನುವಂತಹ ಲೆಕ್ಕಾಚಾರ ಆಗ್ತಿದ್ದಂತಹ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಈ ಅಸ್ತ್ರವನ್ನ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಪ್ರಯೋಗ ಮಾಡ್ತಾರೆ, ಅದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಇದೇ ವಾರ ರಾಜಣ್ಣ ಅವರು ದೆಹಲಿಗೆ ಹೋಗ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಆಡಿರುವಂತಹ ಆರ್ ಎಸ್ ಎಸ್ ಗೀತೆಯ ಬಗ್ಗೆ ಹೈಕಮಾಂಡ್ ಮುಂದೆ ಪ್ರಸ್ತಾಪ ಮಾಡ್ತಾರೆ, ಇದರಲ್ಲಿ no doubt. K P C C ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತಂದಿದ್ದರಲ್ಲಿ ಡಿ ಕೆ ಶಿವಕುಮಾರ್ ಅವರ ಪಾತ್ರ ಹೆಚ್ಚಿದೆ. ಹೀಗಾಗಿ ಸಹಜವಾಗಿ ಡಿಸೆಂಬರ್ ಕ್ರಾಂತಿ ಆದಂಥ ಒಂದು ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಅವಕಾಶ ಸಿಕ್ಕಿದ್ರೂ ಕೂಡ ಆಶ್ಚರ್ಯ ಇಲ್ಲ. ಇನ್ನು ಕಾಂಗ್ರೆಸ್ಸಲ್ಲಿ ಈ ವಾರದಲ್ಲಿ ಇಷ್ಟೆಲ್ಲ ಬೆಳವಣಿಗೆಗಳಾದರೆ ಬಿ ಜೆ ಪಿಯಲ್ಲಿ ಬೇರೆ ರೀತಿಯಾದಂಥ ಒಂದು ಬೆಳವಣಿಗೆಗಳಾಗ್ತಿದ್ದಾವೆ.